ಸಂಪುಟ ಪುನರಚನೆ ಆಗುತ್ತಾ?
ನೋಡಿ, ಪ್ರದೇಶ್ ಕಾಂಗ್ರೆಸ್ ಸಮಿತಿಯ ಅಧ್ಯಕ್ಷರಾದಂಥ ಡಿ ಕೆ ಶಿವಕುಮಾರ್ ಅವರು ಮೊನ್ನೆ ತಾನೇ ಡೆಲ್ಲಿ ಪ್ರವಾಸ ಮುಗಿಸಿ ಬಂದಿದ್ದಾರೆ. ನವೆಂಬರ್ ಕ್ರಾಂತಿ ಅಂಥದ್ದು ಯಾವುದು ಇಲ್ಲ ಅನ್ನೋದು ಸ್ಪಷ್ಟತೆಯನ್ನು ಕೊಟ್ಟಿದ್ದಾರೆ. ಜೊತೆಗೆ ನಾನು ಈ ಹಿಂದೆಯೂ ಕೂಡ ಹೇಳಿದ್ದೇನೆ, ಒಂದು ರಾಜಕೀಯ ಪಕ್ಷ, ರಾಷ್ಟ್ರೀಯ ಪಕ್ಷ, ನಮ್ಮ ಆಡಳಿತ ಈ ರಾಜ್ಯದಲ್ಲಿದೆ. ನೂರ ಮೂವತ್ತಾರು ಸ್ಥಾನಗಳನ್ನ ನಾವು ಗಳಿಸಿದ್ದೇವೆ. ಈಗಾಗಲೇ ಸಚಿವರ ಕಾರ್ಯವೈಖರಿಗಳನ್ನ ಅದನ್ನು ಮಾಪನ ಮಾಡುವಂಥ ಕೆಲಸ ವರಿಷ್ಠರು ಮಾಡ್ತಾ ಇದ್ದಾರೆ. ಯಾರಿಗೆ ಅವರು ಅವಕಾಶ ಮಾಡಿಕೊಡ್ತಾರೆ ಅವ್ರಿಗೆ ಸಿಕ್ಕೇ ಸಿಕ್ಕುತ್ತೆ. ನಾನು ಈ ಹಿಂದೆನೂ ಕೂಡ ಹೇಳಿದ್ದೇನೆ, ನಾನು ಆಸೆ ಇಟ್ಕೊಂಡಿದ್ದೇನೆ ಅಥವಾ ನಾನು ಆ ಸಚಿವ ಆಗುವಂಥ ಆಕಾಂಕ್ಷಿ ನಾನು ಅಂತ ಹೇಳ್ಕೊಳ್ಳೋಕ್ಕಿಂತ ಅವಕಾಶ ಸಿಕ್ಕುತ್ತೆ ಅನ್ನೋ ನಂಬಿಕೆ ಇದೆ. ಅವಕಾಶ ಬರೋವರೆಗೂ ಕಾಯ್ತೀನಿ.
ಈಗ ತಮಗೆ ಸಚಿವ ಸ್ಥಾನ ನೀಡುವಂತ ನಿಟ್ಟಿನಲ್ಲಿ ಸಹಿ ಸಂಗ್ರಹ ಅಭಿಯಾನ ಪತ್ರ ಚಳವಳಿ ಕೂಡ ಆಯ್ತು.
ನೋಡಿ, ಅದನ್ನು ನಾನು ಯಾರಿಗೂ ಹೇಳಿಲ್ಲ.
ಮೊಬೈಲ್
ಅದು ಒತ್ತಡ ಮಾಡುವಂತಹ ತಂತ್ರಗಾರಿಕೆ ನಾನು ಯಾವತ್ತೂ ನಾನು ಮಾಡಿಲ್ಲ. ನನಗೆ ಸ್ವತಃ ವರಿಷ್ಠರು ನನ್ನನ್ನು ಗುರುತಿಸಿ ಅವಕಾಶ ಮಾಡಿಕೊಟ್ಟಾಗ ನಾನು ಅದನ್ನು ಸ್ವೀಕರಿಸ್ತೇನೆ. ಯಾರ ಮೇಲೂ ಒತ್ತಡ ಹಾಕುವಂಥ ಕೆಲಸಕ್ಕೆ ನಾನು ಮುಂದಾಗಲ್ಲ. ನಾನು ನನ್ನ ಕಾರ್ಯಕರ್ತರಲ್ಲೂ ಮನವಿ ಮಾಡ್ಕೊತೇನೆ, ನೀವು ನನ್ನ ಅಭಿಮಾನದಲ್ಲಿ ಇಂಥ ಕಾರ್ಯಗಳನ್ನ ಮಾಡಿದಂತಹ ಸಂದರ್ಭದಲ್ಲಿ ಕೇವಲ ನನಗೆ ಅಪಮಾನ ಅಲ್ಲ, ನನ್ನ ಕ್ಷೇತ್ರದ ಜನತೆಗೆ ಅಪಮಾನ ಮಾಡ್ದಂಗಾಗುತ್ತೆ. ಇದು ಮಾಡೋದು ಬೇಡ ಅಂತ ಹೇಳ್ತೀನಿ.
ಡಿ ಕೆ ಶಿವಕುಮಾರ್ ಅವರು ಸಿ ಎಂ ರೇಸಿಂದ ಹಿಂದೆ ಸರಿದ್ರ ಅಂತ ಇಪ್ಪತ್ತೆಂಟರ ಕ್ರಾಂತಿ ಮಾತಾಡ್ತಾ ಇದ್ದಾರೆ. ಕೆಲವರು ಈಗಲೇ ಸಿ ಎಂ ಆಗ್ಬೇಕು ಅನ್ನೋ
ನೋಡಿ ನೋಡಿ ನಾನು ಹೇಳುವಂಥದ್ದು ವೈಯಕ್ತಿಕವಾಗಿ ಯಾರು ಏನು ಆಸೆ ಇಟ್ಕೊಂಡಿರ್ತಾರೆ ಎಲ್ಲರೂ ಆಸೆ ಇಟ್ಕೊಳ್ಳುವಂತಹ ಅವಕಾಶ ಇದೆ. ಆದರೆ ನಾವು ಒಂದು ವ್ಯವಸ್ಥೆಯಲ್ಲಿರಬೇಕಾದ್ರೆ ರಾಷ್ಟ್ರೀಯ ಕಾಂಗ್ರೆಸ್ ಪಕ್ಷ ಆ ಸಿದ್ಧಾಂತಗಳನ್ನ ಒಪ್ಪಿ ನಾವು ಈ ಪಕ್ಷವನ್ನು ಕಟ್ಟಿ ಬೆಳೆಸ್ತಾ ಇರುವಂಥ ಸಂದರ್ಭದಲ್ಲಿ ವರಿಷ್ಠರು ಏನು ತೀರ್ಮಾನ ಕೊಡ್ತಾರೆ ಅದೇ ಅಂತಿಮ.
ಅಲ್ಲ, ಡಿ ಕೆ ಶಿವಕುಮಾರ್ ಹಿಂದೆ ಸರಿದ್ರ ಅಂತ.
ಇಲ್ಲ, ಯಾರಾದರೂ ಹಿಂದೆ ಸರಿಲಿ, ಯಾರಾದರೂ ಮುಂದಿರಲಿ, ಎಲ್ಲರಿಗೂ ಆಸೆ ಇದೆ. ಯಾರ ಆಸೆ ಆಕಾಂಕ್ಷೆಗಳಿದೆ ಅದು ನೈಜ ರೀತಿಯಲ್ಲಿ ಸ್ವರೂಪದಲ್ಲಿದ್ದಾಗ ಅವ್ರಿಗೆ ಸ್ಪಂದನೆ ಸಿಕ್ಕಲಿ ಅಂತ ನಾನು ಶುಭ ಹಾರೈಸ್ತೇನೆ.